ನಮಸ್ತೆ. ಇವತ್ತು ಜೀನಿ ಅಂದ್ರೆ ಇಡೀ ತಾಲೂಕಲ್ಲಿ ಹೆಸರಾಗಿದೆ. ಆ ಜೀನಿನ ಹೆಸರು ಹಾಳು ಮಾಡಬೇಕು ಅಂತ ಸುಮಾರು ಎರಡು ವರ್ಷದಿಂದ ಹನಿ ಟ್ರ್ಯಾಪ್ ಶುರು ಮಾಡಿದ್ರು. ಆ, ನಿಮ್ಗೆ ಆಲ್ರೆಡಿ ಗೊತ್ತಿದೆ ಅನ್ಸುತ್ತೆ. ಒಂದ್ ವರ್ಷದ ಮುಂಚೆ ಹನಿ ಟ್ರ್ಯಾಪಿಗೆಲ್ಲ ಶುರು ಮಾಡಿ ಅವ್ರದ್ದೇನು ನಡೀಲಿಲ್ಲ. ಈಗಲೂ ಸಮೇತ ಒಂದು ಹುಡುಗಿ ಬಿಟ್ಟು ಈ ಆರೋಪ ಮಾಡಿದ್ದಾರೆ. ಯಾಕೆಂದ್ರೆ ನಮ್ಮ ಜೀನಿ ಕಂಪ್ನಿಲಿ ಎಂಬತ್ತಾರು ಸಿ ಸಿ ಕ್ಯಾಮ್ರಾ ಇದಾವೆ. ನಾವ್ ಎಲ್ಲಿ ಹೋಗ್ತೀವಿ, ಎಲ್ಲಿ ಬರ್ತೀವಿ, ಯಾವ ಎಂಪ್ಲಾಯ್ ಎಲ್ಲಿ ಕುಂತಿರ್ತಾರೆ ಅನ್ನೋದು ಸಂಪೂರ್ಣ ಮಾಹಿತಿ ಇರುತ್ತೆ. ಆ ಎಂಬತ್ತಾರು ಕ್ಯಾಮ್ರಾದಲ್ಲೂ ಸಮೇತ ಆ ಹುಡುಗಿ ನಾವ್ ಎಳ್ದಾಡಿದೆ ಅಂತ ಮಾತಾಡಿದೆ. ಇನ್ನೊಬ್ಬ ಯಾರೋ ಮಾತಾಡಿದಾನೆ, ಅವನ್ಯಾರೋ ರಾಮಣ್ಣ ಅಂತ. ಆ, ಏನು ಅಂದ್ರೆ ಯರ್ಗುಂಟೆ ಗೇಟ್ ಅಲ್ಲಿ ಅವನಿಗೆ ಜೀನಿ ಎಲ್ಲೈತೆ ಅಂತಲೇ ಗೊತ್ತಿಲ್ಲ, ಓನರ್ ಹೆಸರೇ ಗೊತ್ತಿಲ್ಲ, ಆದ್ರೂ ಅವನು ಬೈಟ್ ಮಾಡ್ತಾ ಇರ್ತಾನೆ. ನಿಮ್ಗೊಂದು ವಿಡಿಯೋ ಕಳಿಸ್ತೀನಿ. ಆ ಅವನು ವಿಡಿಯೋ ಬೈಟ್ಸ್ ಕೊಟ್ಟ ಮೇಲೆ ಅವನಿಗೆ ದುಡ್ಡು ಎಷ್ಟು ಹೋಯ್ತು ಅಂತಲೂ ಸಮೇತ ನಿಮ್ಗೊಂದು ನನ್ನ ಹತ್ರ ರೆಕಾರ್ಡಿಂಗ್ ಇದೆ, ಆ ವಿಡಿಯೋನ ಕೊಡ್ತೀನಿ. ನನ್ನ ಜೀನಿ ಕಂಪ್ನಿ ಹಾಳು ಮಾಡೋದಕ್ಕೆ ಕೆಲವರು ಈ ಇದೇ ಹದಿನಾರನೇ ತಾರೀಕು ನಮ್ಮ ರತ್ನಸಂದ್ರ ಗ್ರಾಮ ಪಂಚಾಯತಿ ಉದ್ಘಾಟನೆ ಆಯ್ತು. ಆ ಗ್ರಾಮ ಪಂಚಾಯತಿಗೆ ಮಿನಿಮಮ್ ಹದಿನೈದು ಲಕ್ಷ ನನ್ನ ಕ- ಜೀನಿ ಕಂಪ್ನಿಯಿಂದ ಡೊನೇಷನ್ ಮಾಡಿದ್ದೆ. ಅದು ರಾಜಕೀಯಕ್ಕೆ ಬರ್ತಾರೆ ಇವರಿನ್ನ, ಇವ್ರ ಹೆಸರು ಹಾಳು ಮಾಡ್ಬೇಕು ಅಂತ ಅಂದು ಖುದ್ದ ಆ ರತ್ನಸಂದ್ರ ಗ್ರಾಮ ಪಂಚಾಯತಿಯ ಒಬ್ಬ ಸದಸ್ಯನು ಸಮೇತ ಇದರಲ್ಲಿ ಕೈ ಜೋಡಿಸಿದ್ದಾನೆ. ಅವ್ರೇನೇ ಆರೋಪ ಮಾಡಿದ್ರು ಸಮೇತ ಅದಕ್ಕೆ ನಾವು ಪ್ರತ್ಯುತ್ತರ ಪೊಲೀಸ್ನವ್ರಿಗೂ ಸಮೇತ ಕೇಳಿದ್ರು. ಅವ್ರಿಗೆ ನಮ್ಮ ಡಿ we are ಕೊಟ್ಬಿಟ್ಟಿದೀವಿ. ಅಂದ್ರೆ ನಮ್ಮ ಎಂಬತ್ತಾರು ಕ್ಯಾಮ್ರಾ ಇರೋಂತ ಡಿ we are ಕೊಟ್ಟಿದೀವಿ. ಸರ್ ಚೆಕ್ ಮಾಡ್ಕೊಳ್ಳಿ, ಅದ್ರಲ್ಲಿ ಏನಾದ್ರು ನನ್ನ ತಪ್ಪಿದ್ರೆ ಹೇಳಿ ಅಂತ ಹೇಳಿದೀನಿ. ಹ್ಮ್, ಯಾಕಂದ್ರೆ ಇವತ್ತು ನೀವೆಲ್ಲ ಕಾಮೆಂಟ್ ಆಗ್ತಾ ಇದ್ರಿ ಕೆಲವರು, ಅವನಿಲ್ಲ ಹಂಗೆ ಹಿಂಗೆ ಅಂತ. ನಮ್ಮ ಜೀನಿ ಕಂಪ್ನಿ ಹತ್ರ ಬಂದು ಪ್ರತಿಯೊಬ್ಬರು ಹೆಣ್ಮಕ್ಳನ್ನ ಕೇಳಿ ಯಾವ ತರ ಇದೆ ಅಂತ ಹೇಳ್ತಾರೆ. ಕೆಲವರು ನನ್ನ ಹೆಸರು ಹಾಳು ಮಾಡೋದಕ್ಕೆ ಹಾಗೂ ನನ್ನ ತೇಜೋವಧನೆ ಮಾಡೋದಕ್ಕೆ. ಇನ್ನೊಂದು ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಒಂದು ನ್ಯೂಸ್ ಚಾನಲ್ ಈಗೇನ್ ಫೇಸ್ಬುಕ್ ಅಲ್ಲಿ ಹಾಕಿದ್ರಲ್ಲ, ಆ ನ್ಯೂಸ್ ಚಾನಲ್ ಅವರು ಒಂದು ವರ್ಷದ ಮುಂಚೆ ನನ್ನ ತೇಜೋವಧನೆ ಮಾಡೋದಕ್ಕೆ ರೆಡಿ ಆಗಿದ್ರು. ಆ ನ್ಯೂಸ್ ರಿಪೋರ್ಟರ್ಗೂ ಹೇಳಿದ್ರು, ಏ ಜೀನಿ ಕಂಪ್ನಿ ಮೇಲೆ ಏನಾದ್ರೂ ಒಂದು ಆರೋಪ ತನ್ನಿ ಅಂತನ. ಆ ನ್ಯೂಸ್ ರಿಪೋರ್ಟರ್ ಮೂವರು ಅವತ್ತೇ ಕೈ ಕೆಲಸದಿಂದ ಕೈ ಬಿಟ್ರು. ನಮ್ಮ ಶಿರಾ, ತಿಪಟೂರು, ಪಾವಗಡ ಅವತ್ತೇ ರಿಸೈನ್ ಮಾಡಿ ನಮ್ಮ ಮೂರು ರಿಪೋರ್ಟರ್ ಬಂದು ದಾಖಲೆ ಸಮೇತ ಕೊಟ್ರು, ನೋಡಿ ನಮ್ಮ ಕಂಪ್ನಿಯ ಸಿಒ ನಿಮ್ಮ ಬಗ್ಗೆ ಒಂದು ಬ್ಯಾಡ್ ನ್ಯೂಸ್ ತಗೊಂಬರೋದಕ್ಕೆ ಹೇಳಿದ್ದಾರೆ. ಅಂದ್ರೆ ನಾವು ಜೀನಿ ಕಡೆಯಿಂದ ಅಡ್ವರ್ಟೈಸ್ಮೆಂಟ್ ಕೊಡ್ಲಿಲ್ಲ ಅಂದ್ರೆ ಜೀನಿ ಏನ್ ಸರಿ ಇಲ್ಲ.
ನಮ್ಮ ತಾಲೂಕಲ್ಲಿ ಒಂದು ಗ್ರಾಮೀಣ ಮಟ್ಟದಲ್ಲಿ ಒಂದು ಸಂಸ್ಥೆ ಕಟ್ಬೇಕಾದ್ರೆ ಎಷ್ಟು ಕಷ್ಟ ಅಂತ ಗೊತ್ತು. ಅದನ್ನ ಒಂದು ಸಂಸ್ಥೆ ಯಾವ ರೀತಿ ನಡೆಸ್ಬೇಕು ಅಂತ ಗೊತ್ತು. ರಾಜಕೀಯಗಳ ಪುಡಾರಿಗಳಿಂದ, ಅಂದ್ರೆ ಏನು ರಾಜಕೀಯ ಪುಡಾರಿಗಳು, ಯಾಕೆಂದ್ರೆ ನಮ್ಮ ರತ್ನಸಂದ್ರ ಗ್ರಾಮ ಪಂಚಾಯತಿಲಿ ಒಬ್ಬ ಮೆಂಬರು ಯುಗಾದಿ ಹಬ್ಬಕ್ಕೆ ಬಟ್ಟೆ ಬೇಕು ಅಂತಂದ್ರೆ ಗ್ರಾಮ ಪಂಚಾಯತಿ ದುಡ್ಡು ಬೇಕಾಯ್ತು ಅವನಿಗೆ. ಗ್ರಾಮ ಪಂಚಾಯತಿಲಿ ಮಕ್ಳಿಗೆ ಓದಿಸ್ಬೇಕು ಅಂದ್ರೆ ಗ್ರಾಮ ಪಂಚಾಯತಿಯಲ್ಲಿ ಅವ್ರ ಮನೆಗೆ ಏನಾರ ಬೇಕು ಅಂತ ಅಂದ್ರೆ ಪಂಚಾಯತಿ ದುಡ್ಡು ಬೇಕಾಯ್ತು. ನಮ್ಮ ಗ್ರಾಮ ಪಂಚಾಯತಿಲಿ ಅದಕ್ಕೆಲ್ಲ ಕಡಿವಾಣ ಹಾಕಿವಲ್ಲ, ಅವ್ರಿಗೆ ದುಡ್ಡು ತಿನ್ನಕ್ ಆಗ್ದಂಗಾಯ್ತು. ಇನ್ನೊಂದು ಅಂತಂದ್ರೆ ನಮ್ಮ ಪಂಚಾಯತ್ ನಮ್ಮ ಜೀನಿ ಕಂಪ್ನಿಯಿಂದ ಮಾಡಿದಂತ ಒಂದು ಅಭಿವೃದ್ಧಿ ಕೆಲಸಕ್ಕೆ ಬಿಲ್ ತಗೊಂಡ್ರು. ಆ ಬಿಲ್ಲು ನಾವು ಮಾಡಿದ್ಕೆ ಯಾಕೆ ತಗೊಂಡಿದ್ದು ನೀವು ಅಂತ ಕೇಳಿದ್ಕೆ ಅವ್ರಿಗೆ ಬಂತು ಹೊಟ್ಟೆ ಉರಿ. ಅಂದ್ರೆ ಕೆಲವು ರಾಜಕಾರಣಿಗಳು ಜೀನಿ ಕಂಪ್ನಿಯವನು ಏನಾದ್ರೂ ಜಿಲ್ಲಾ ಪಂಚಾಯತಿಗೆ ಏನಾದ್ರೂ ಬಂದ್ರೆ ಅಭಿವೃದ್ಧಿ ಕೆಲಸಕ್ಕೆ ಜಾಸ್ತಿ ಒತ್ತು ಕೊಡ್ತಾನೆ, ನಮ್ಮನ್ನೆಲ್ಲ ತುಳಿದಾಕ್ತಾನೆ, ನಾವು ತಿನ್ನೋದಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ಆ ಹುಡುಗಿನ ಮುಂದೆ ಬಿಟ್ಟು ವಿಡಿಯೋ ಮಾಡ್ಸಿದ್ದಾರೆ. ನಿಮ್ಗೆ ಸಂಪೂರ್ಣವಾಗಿ ಆ ಹುಡುಗಿ ಹೇಳಿದೆ ಹದಿನೈದು ದಿನಗಳಿಂದ ಅಂತ ಕಂಪ್ಲೇಂಟ್ ಏನೋ ಕೊಟ್ಟಿದೆ ಅಂತ ಅವ್ರ ಕಡೆ ಹೇಳಿದ್ರು. ಹದಿನೈದು ದಿನದ್ದು ಸಮೇತ ನಿಮ್ಗೆ ಡಿ we are ಕೊಡ್ತೀನಿ. ಹದಿನೈದು ದಿನದಲ್ಲಿ ನಾನು ಯರಗುಂಟೆಯಲ್ಲಿ ಎಷ್ಟು ದಿನ ಇದ್ದೆ, ಹೊರಗಡೆ ಎಷ್ಟು ದಿನ ಇದ್ದೆ ಅಂತ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಇದನ್ನ ನಮ್ಮ ಹೆಸರು ಹಾಳು ಮಾಡೋದಕ್ಕೆ ಮಾಡಿರೋ ಷಡ್ಯಂತ್ರ, ತೊಂದರೆ ಇಲ್ಲ. ಇದರಲ್ಲಿ ಕೆಲವು ರಾಜಕಾರಣಿಗಳಿದ್ದಾರೆ, ಕೆಲವು ಪುಡಾರಿಗಳಿದ್ದಾರೆ, ತೊಂದರೆನೇ ಪಡಲ್ಲ. ಅವ್ರಿಗೊಂದೇ ಕ್ವಶನ್ ಹೇಳೋದು, ಒಂದ್ ಸಣ್ಣದಾಗಿ ನಾಲ್ಕು ಜನಕ್ಕೆ ಉದ್ಯೋಗ ಕೊಡ್ರಿ. ಇವತ್ತೇನ್ ನನ್ನ ಮೇಲೆ ಹುಡುಗಿ ಬಿಟ್ಟು ಆರೋಪ ಮಾಡ್ತಿದ್ದೀರಲ್ಲ, ಒಂದು ಸಣ್ಣದಾಗಿ ಒಂದು ಆರೋಪ ಸಾಕ್ಷಿ ತೋರಿಸ್ರಿ ಒಂದು. ಇಲ್ಲ ನಿಮ್ ಕೈಲಾದ್ರೆ ನಾಲ್ಕು ಜನಕ್ಕೆ ಉದ್ಯೋಗ ಕೊಟ್ಟು ನಾಲ್ಕು ಜನಕ್ಕೆ ಅನ್ನ ಹಾಕ್ ನೋಡಿ. ಯಾಕಂದ್ರೆ ಇವತ್ತು ಸಮಾಜ ಸೇವೆ ಮಾಡ್ತಿದ್ದೇನೆ, ರಾಜಕೀಯಕ್ಕೆ ಬರ್ತಾನೆ, ನಾನು ಯಾವುದೇ ಕಾರಣಕ್ಕೂ ರಾಜಕೀಯಕ್ಕೆ ಬರ್ಬೇಕು ಅನ್ನೋ ತಲೆಯಲ್ಲೇ ಇಲ್ಲ. ಯಾಕೆಂದ್ರೆ ನಮ್ಮ ಸಾಹೇಬ್ರು ಸಮೇತ ಹೇಳ್ತಿದ್ರು ರಾಜಕೀಯಕ್ಕೆ ಬರ್ಬೇಡಕ ನಾವು ಹುಟ್ಟು ಹೊಲ್ಸು ಅಂತ ಹೇಳ್ತಾ ಇದ್ರು. ರಾಜಕೀಯಕ್ಕೆ ಬರ್ಲೇಬಾರ್ದು ಅನ್ಸಿತ್ತು. ಈಗ ನಿಜ ಹೇಳ್ತಿದ್ದೀನಿ ಸರ್, ಶಿರಾ ತಾಲೂಕಲ್ಲಿ ಯಾವ್ದಾದ್ರು ಒಂದು ಜಿಲ್ಲಾ ಪಂಚಾಯತಿಗೆ ಬಂದೇ ಬರ್ತೀನಿ ಸರ್. ಏನ್ ಇವ್ರು ಯಾವ್ದೋ ಹುಡುಗಿ ನಿಕ್ಕೊಂಡು ಆಟ ಆಡಕ್ ಹೋಗ್ತಿದಾರಲ್ಲ, ಅವ್ರಿಗೆ ತೋರ್ಸ್ಕೊಡ್ತೀನಿ ಅಭಿವೃದ್ಧಿ ಮಾಡೋದು ಹೆಂಗೆ ಅಂತ ತೋರ್ಸ್ಕೊಡ್ತೀನಿ. ಇವ್ರು ಏನು ರಾಜಕೀಯ ಪಿತೂರಿಯಿಂದ ನನ್ನ ಮೇಲೆ ಆರೋಪ ಮಾಡ್ತಿದ್ರಲ್ಲ, ಸಂಪೂರ್ಣ ಸಾಕ್ಷಿ ನಿಮಗೆ ಕೊಡ್ತೀನಿ ಸರ್. ಹದಿನೈದು ದಿನದಿಂದ ನಾನು ಎಲ್ಲಿದ್ದೆ, ಹದಿನೈದು ದಿನದಿಂದ ಅವ್ರು ಏನ್ ಆರೋಪ ಮಾಡಿದ್ದಾರೆ, ಆ ಇನ್ನೊಬ್ರು ಯಾರೋ ಹೇಳಿದ್ದಾರೆ ಒಂದು ಯಾವ್ದೋ ಮೆಸೇಜು ಅಂತನ. ನನ್ನ ಮೊಬೈಲ್ ಯಾವ್ದು, ನನ್ನ ಫೇಸ್ಬುಕ್ ಯಾವ್ದು ಯೂಸ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ದಿಲೀಪ್ ಕುಮಾರ್ ಅನ್ನೋ ಐಡಿ ನೀವು ಚೆಕ್ ಮಾಡಿ, ನಾಲ್ಕೈದು ಜನ ಯೂಸ್ ಮಾಡ್ತಿದ್ದಾರೆ ನನ್ನ ಪೇಜ. ಒಂದು ತಿಂಗಳು ಮುಂಚೆನೆ ಹೇಳಿದ್ದೆ ನನ್ನ ಪೇಜ್ ಯಾಕಾಗಿದೆ ಅಂತಲೂ ಸಮೇತ ಹಾಕಿದ್ದೆ. ಯಾವುದೂ ಸಮೇತ ನನ್ನ ಕಡೆಯಿಂದ ತಪ್ಪಿಲ್ಲದಕ್ಕೆ ಇವತ್ತು ಅತ್ಯಾಚಾರ ಅಂತ ಆರೋಪ ಹೊತ್ತಿದ್ದಾರೆ. ನನಗೆ ಬೇಜಾರಿಲ್ಲ. ಆದ್ರೆ ಒಂದು ಹೇಳ್ತೀನಿ ಕೇಳ್ರಿ, ಎಲ್ಲಾರ ಮನೇಲೂ ಹೆಣ್ಮಕ್ಳೇ ಇರ್ತವೆ, ನಮ್ಮ ಮನೇಲೂ ಸಮೇತ ಹೆಣ್ಮಕ್ಳಿದ್ದಾರೆ. ನೀವು ಆರೋಪ ಮಾಡಿದಿರಲ್ಲ, ನೀವೇನು ಮೈಕ್ ಇಟ್ಕೊಂಡು ಮಾತಾಡಿದ್ರೆ ಅವನ ಯಾರೋ ರಾಮಣ್ಣ, ಲೈ ನೀನ್ ಬಂದು ಒಂದ್ಸರಿ ನಮ್ಮ ಕಂಪ್ನಿ ನೋಡ ಗೊತ್ತಾಗುತ್ತೆ ನಿನಗೆ. ನೀನ್ ರೋಡಲ್ಲಿ ದುಡ್ಡು ಇಸ್ಕೊಂಡಿದ್ದು ನನ್ನ ಹತ್ರ ದಾಖಲೆ ಇದೆ ಕಣಲಿ, ಈಗ ಆರೋಪ ಮಾಡಿ ದಾಖಲೆ ಇದೆ. ಸುಮ್ನೆ ಏನಕ್ಕೆಲ್ಲ ಮಾಡ್ತೀರಾ? ಒಂದು ಕಂಪ್ನಿ ಬೆಳೆಸ್ರಿ, ಹುಟ್ಟಿಸ್ರಿ. ಅದ್ಯಾವ್ದೋ ಒಂದು ನ್ಯೂಸ್ ಚಾನಲ್ ಒಂದ್ ವರ್ಷದ ಮುಂಚೆ ನೀವು ಅಡ್ವರ್ಟೈಸ್ಮೆಂಟ್ ಕೊಡಲಿಕ್ಕೆ ಜೀನಿ ಬಗ್ಗೆ ಅಪಪ್ರಚಾರ ಮಾಡಿದೀನಿ ಅಂತ ಹೇಳ್ತೀರಲ್ಲ, ಕಷ್ಟ ಬಿಟ್ಟು ದುಡೀರಿ, ಅವಾಗ ಗೊತ್ತಾಗುತ್ತೆ ನಿಮ್ಗೆ ಕಷ್ಟದ ಫಲ ಏನು ಅಂತ ಗೊತ್ತಾಗುತ್ತೆ.